ನೋಡಿ, ಆಲೂಗಡ್ಡೆ ಅಂತ ರೆಡಿ ಆಯಿತು. ಈಗ ಹುರಿಗಡಲೆ ಚಟ್ನಿ ಮಾಡ್ತೀನಿ, ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ಹುರಿಗಡಲೆ ಪುಟಾಣಿ ನಾನೀಗ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿದೆ, ಚೆನ್ನಾಗಿದೆ ನೋಡಿ ಇಷ್ಟು. ಇದು ಈಗ ಚೆನ್ನಾಗಿ ದೋಸೆ ಬೇಯಲಿ ಸ್ನೇಹಿತರೆ. ನನ್ನ ಮಕ್ಳು ಏನು ಮಾಡತ್ತಾರ ನೋಡೋಣ ಬನ್ನಿ. ಟೈಮ್ ಆಲ್ರೆಡಿ 11:30 ಹಾಕೊಂಡಿದೆ. ಏನು ಮಾಡತ್ತೀರಿ? ಬೇಳೆ, ಅಕ್ಕಿ ಮತ್ತು ಮೆಂತ್ಯಕಾಳು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಇಷ್ಟು ಹಾಕಿ ಒಂದು 5-6ರಿಂದ ಗಂಟೆ ನೆನೆ ಇಟ್ಟಿದ್ದೆ ಅಕ್ಕಿ, ಮಿಕ್ಸಿ ಮಾಡಿ ಈಗ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ಈಗ ಮಗ ಕೊಡ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಧನುಷ್, ಹೊರಗಡೆದು ಲೈಟ್ ಹಾಕು. ನೋಡಿ, ಇಷ್ಟೆಲ್ಲ ಈಗ ಮಾಡ್ಕೊಂಡು ಎಷ್ಟು ಬಕೆಟ್ ಅಂದರೆ 1, 2, 3, 4, 5, 6, 7, 8. ಯಾಕಪ್ಪ ಅಂದರೆ ಇವು ಗಿಡಗಳೀಗ ಹಚ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ಒಂದಿಷ್ಟು ಕೆಳಗಡೆ ತೆಂಗಿನ ಚಿಪ್ಪನ್ನು ಹಾಕಿದ್ದೇನೆ, ಮತ್ತು ಯೂರಿಯಾ ಗೊಬ್ಬರ ಕೂಡ ಹಾಕ್ತಾ ಇದ್ದೀನಿ ಕೆಳಗಡೆ ಸ್ವಲ್ಪ. ಇಲ್ಲಿ ಈ ಥರ ಮಿಡ್ಲಲ್ಲಿ ಯೂರಿಯಾ ಗೊಬ್ಬರ ಹಾಕ್ತೇವೆ ಸ್ವಲ್ಪ, ಆಮೇಲೆ ಗಿಡಗಳು ಹಾಕ್ತೇವೆ. ಸಸಿ ದೊಡ್ಡ ದೊಡ್ಡ ಆಗತ್ತಿದ್ದು ಸ್ನೇಹಿತರೆ, ಅದಕ್ಕಾಗಿ ಈಗ ಈ ಥರ ಹಚ್ಬೇಕು ಬಕೆಟಲ್ಲಿ. ಸುಮ್ಮನೆ ಬಕೆಟ್ ಇದು ತುಂಬ ಬಕೆಟ್ಗಳು ವೇಸ್ಟ್ ಯಾಕೆ ಮಾಡೋದು ಅಂಥೇಳಿ ಹಚ್ತಾಯಿದ್ದೀವಿ. ಇನ್ನೇನು ಮಾಡ್ತೀವಿ ಮತ್ತೆ ಅಂದರೆ ಮತ್ತೊಂದು ಸ್ವಲ್ಪ ಮಣ್ಣು ಹಾಕೋತೀನಿ ಮೇಲ್ಗಡೆಯಿಂದ ಈ ಥರ. ಮತ್ತು ಸ್ವಲ್ಪ ಮಣ್ಣು ಕೆಳಗಡೆ ತೆಂಗಿನ ಚಿಪ್ಪು ಹಾಕಬೇಕು, ಸ್ವಲ್ಪ ಇದಾಗತ್ತೆ ನಮಗೆ. ಯಾಕೆ ಅಂದರೆ ಗೊಬ್ಬರ ಸಹ ಸಿಗುತ್ತೆ. ಹಾಗೆ ಯೂರಿಯಾ ಗೊಬ್ಬರ ತಂದಿರ್ತೇವೆ ನಾವು ಒಮ್ಮೆ ಒಂದು 25 kg, ಅದು ಎಲ್ಲ ಗಿಡಗಳಿಗೆ ಹಾಕ್ಲಿಕ್ಕೆ. ನೋಡಿ, ಒಂದೊಂದು ಬಗಿಸಿ ಹಾಕಿಬಿಡ್ತೇನೆ ಎಲ್ಲ ಗಿಡಗಳಿಗೆ. ಈಗ ಧನುಷ್ ನೀರು ತೊಗೊಂಬರ್ತೀಯಪ್ಪ? ಮಗ ಬಂದಿದ್ದಲ್ಲ ಸ್ನೇಹಿತರೆ, ಅದಕ್ಕಾಗಿ ಇದನ್ನು ಮಾಡ್ಕೊಂಡು ಕೂತಿದ್ದೀನಿ ನೋಡಿ. ಏನೇನು ಹಾಕಿದ್ದೇನೆ ಅಂಥೇಳಿ ತೋರಿಸ್ತೇನೆ. ಇವು ಎರಡು ಮೆಣಸಿನ ಗಿಡನೇ, ಇಲ್ಲಿ ಮೆಣಸಿನ ಗಿಡ, ಅಲ್ಲೊಂದು ಟೊಮೆಟೊ, ಇಲ್ಲೊಂದು ಟೊಮೆಟೊ, ಇಲ್ಲಿ ಟೊಮೆಟೊ, ಇಲ್ಲಿ ಒಟ್ಟು ಟೊಮೆಟೊ ಮೆಣಸಿನ ಗಿಡಗಳು ಹಾಕಿದ್ದೀವಿ ಫುಲ್ಲು. ಅದಕ್ಕಾಗಿ ಈಗ ಇವಕ್ಕೆಲ್ಲ ನೀರು ಬಿಡ್ತೇನೆ ಸ್ವಲ್ಪ ಸ್ವಲ್ಪ. ಈಗ ನೋಡಿ, ಆ ನೀರು ಈ ಥರ ಸ್ಲೋ ಆಗಿ ಬಿಟ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಎಲ್ಲ ಇದು ಹೋಗಿಬಿಡುತ್ತೆ. ನಾವು ಇವತ್ತೇ ನಟ್ಟಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ನೀರು ಬಿಡಬೇಕಾಗತ್ತೆ. ಚಲ್ರಾಗೆ ಬಿಡಬೇಕು ನೀರು ಯಾವಾಗಲೂ ಸ್ನೇಹಿತರೆ. ಹರವೆ ಸೊಪ್ಪು ಕೂಡ ನಟ್ಟಿದ್ದೀನಿ ನೋಡಿ ಸ್ವಲ್ಪ. ಅಂದರೆ ಸಾಯಂಕಾಲ ಆಗ್ತಾ ಬಂತು, ಟೈಮ್ ಆಗಿದೆ ಆಲ್ರೆಡಿ ಈಗ. ಅದಕ್ಕೆ ನಿಮ್ಮ ಕತ್ಲೆಯಲ್ಲಿ ಕರೆಕ್ಟಾಗಿ ಕಾಣಲ್ಲ. ಅಲ್ಲಿ ಸ್ವಲ್ಪ ಮೆಣಸಿನ ಗಿಡಗಳು ನಟ್ಟಿದ್ದೇನೆ, ಹೂ ಬಂದಿದೆ ಆಲ್ರೆಡಿ. ಅದೀಗ ಹೂ ಬಂದಿದ್ದಾವೆ, ಇಲ್ಲೂ ಹೂ ಬಂದಿದ್ದಾವೆ.
ನೋಡಿ, ಈಗ ಆಯಿತು ಸ್ನೇಹಿತರೆ, ತೆಗೆದ್ಬಿಡ್ತೇನೆ. ಬಂದ್ ಮಾಡ್ದನ್ಶ್. Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಬೆಳಗ್ಗೆ ಧನುಷ್ ಇದ್ದಾನಲ್ಲ, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೇನೆ, ಮಸಾಲೆ ದೋಸೆ ರುಬ್ಬಿಟ್ಟಿದ್ದೇನೆ ಹಿಟ್ಟು. ಮತ್ತು ಹಾಗೆ ಈಗ ಆಲೂಗಡ್ಡೆ ಪದಾರ್ಥ ಕೂಡ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಆಲೂಗಡ್ಡೆ ಪದಾರ್ಥ ಮಾಡಲಿಕ್ಕೆ ಈರುಳ್ಳಿ, ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೇನೆ. ಇದರಲ್ಲಿ ಕಾಯಿ ಮೆಣಸಿದೆ, ಇದರಲ್ಲಿ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಲ್ಲಿ ಕಾಯಿ ಮೆಣಸು ರುಬ್ಬಿಟ್ಟಿದ್ದೇನೆ. ಹಾಗೆ ಇಲ್ಲಿ ಹಿಟ್ಟು ಕೂಡ ರೆಡಿ ಇದೆ, ಕಾಣ್ತಿರ್ಬೋದಲ್ಲ ನಿಮ್ಗೆ ನೋಡಿ, ಹಿಟ್ಟು ರೆಡಿಯಾಗಿದೆ. ಹಾಗೆ ನಾನಿಲ್ಲಿ ಒಂದಿಷ್ಟು ಒಂದು 1/4 ಕೆ ಜಿಯಷ್ಟು ಇವನ್ ತೊಗೊಂಡಿದ್ದೀನಿ ಹುರಿಗಡಲೆ. ಯಾಕೆ ಅಂತಂದರೆ ಹುರಿಗಡಲೆ ಚಟ್ನಿ ಮಾಡಬೇಕು, ಮಸಾಲೆ ದೋಸೆಗೆ ಹಾಕಲಿಕ್ಕೆ ಚಟ್ನಿ ಪುಡಿ ಯಾವುದೂ ಇರಲಿಲ್ಲ, ಅದಕ್ಕಾಗಿ ಹುರಿಗಡಲೆ ಚಟ್ನಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೇನೆ. ಅದು ರೆಸಿಪಿ ಮಾಂಕಾಳಿ ಕೈ ರುಚಿಯಲ್ಲಿ ಬರುತ್ತೆ ಸ್ನೇಹಿತರೆ. ಈಗ ಆಲೂಗಡ್ಡೆನ ಪದಾರ್ಥ ಮಾಡ್ಕೊಂಡ್ಬಿಡ್ತೇನೆ. ಆಲೂಗಡ್ಡೆ ಉದ್ದಿನಬೇಳೆ ಇಲ್ಲಿ ಇದ್ದಾವೆ, ತಕ್ಕೋತೀನಿ ನೋಡಿ. ನೆಲ್ಕೋದಿಲ್ಲ ಸ್ನೇಹಿತರೆ ನನಗೆ, ಮೇಲ್ಗಡೆಯಿಂದ ಇದನ್ನು ಮಾಡಬೇಕು. ಅದಕ್ಕಾಗಿ ಈಗ ಬೇಗ ಬೇಗ ಆಲೂಗಡ್ಡೆ ಪದಾರ್ಥನ ಮಾಡ್ಕೊಂಡ್ಬಿಡ್ತೀನಿ ನಾನು. ಬೆಳಗ್ಗೆ ಮಕ್ಕಳು ನಿನ್ನೆ ವೆಜ್ ಪಲಾವ್ ಮಾಡಿದ್ನೆಲ್ಲ, ಪಲಾವ್ ಇತ್ತು ಸ್ವಲ್ಪ, ಅದನ್ನೇ ತಿಂದಿದ್ದಾರೆ ಈಗ. ಅದಕ್ಕಾಗಿ ಸ್ವಲ್ಪ ಲೇಟ್ ಮಾಡಿನೇ ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ಆಲ್ರೆಡಿ ಟೈಮ್ 10 ಗಂಟೆ ಆಗಿದೆ. ಅವರು ಅವ್ರ ಪಪ್ಪ ಸ್ವಲ್ಪ ಸ್ವಲ್ಪ ತಿಂದಿದ್ದಾರೆ ಎಲ್ಲರೂ. ಅದಕ್ಕಾಗಿ ಈಗ ಪದಾರ್ಥ ಮಾಡ್ಕೊತೀನಿ ಬೇಗ ಬೇಗ. ಪದಾರ್ಥ ಮಾಡಿ ಬೇರೆ ಕೆಲಸಗಳು ತುಂಬಾ ಇದಾವೆ. ಧನುಷಂದು ಅದು ಇದು ಕೆಲಸ ಇದೆ ಸ್ನೇಹಿತರೆ. ಈಗ ಇದನ್ನು ಹೇಗೆ ಮಾಡೋದು ಅಂತೇಳಿ ಸಿಂಪಲ್ಲಾಗಿ ತೋರಿಸ್ತೀನಿ ನೋಡಿ. ನಮ್ಮ ಮನೆ ಹತ್ರ ನೀರು ಬಿಡ್ತಾ ಇದ್ದಾರೆ, ಅಲ್ಲಿ ಪಿಟ್ರು ಕೂಡ ಚಾಲೂ ಮಾಡಿದ್ದಾರೆ. ಅದೇನು ನೀರು ಬಿಡಲಿಕ್ಕೆ ಕರೆಂಟ್ ಇಲ್ಲಲ್ಲ, ಅದು ಕಟ್ಟು ಮನೆ ಅಲ್ಲ, ಅದಕ್ಕಾಗಿ ಸ್ನೇಹಿತರೆ ನೋಡಿ 1ರಿಂದ 1.5 ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆನ ಹಾಕಿದ್ದೇನೆ. ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಕರಿಬೇವು ಸೊಪ್ಪು ತುಂಬ ಎಳೆದಿದೆ ನೋಡಿ. ಈರುಳ್ಳಿ ಕೂಡ ಹಾಕೊಂಡ್ಬಿಡ್ತೇನೆ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ತೇನೆ ನಾನು. ಮಸಾಲೆ ದೋಸೆಗೆ ಏನು ಪದಾರ್ಥ ಮಾಡ್ಕೊತೀನಲ್ಲ ಹಾಗೆ ಪದಾರ್ಥ ಮಾಡೋದಾದರೆ ಕಮ್ಮಿ ಹಾಕ್ತೇನೆ. ಮಸಾಲೆ ದೋಸೆ ಪದಾರ್ಥ ಅಂದರೆ ಸ್ವಲ್ಪ ಜಾಸ್ತಿ ಹಾಕೋತೇನೆ. ಯಾಕಂದರೆ ಈರುಳ್ಳಿ ಹಾಕಬೇಕು, ಮಸಾಲೆ ದೋಸೆ ತುಂಬ ಚೆನ್ನಾಗಿರುತ್ತೆ ಪಲ್ಯಕ್ಕೆ ಇದಕ್ಕೆ. ಅದಕ್ಕಾಗಿ ಈಗ ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಹಾಕಿರ್ತೇನೆ ಸ್ನೇಹಿತರೆ. ಇದಕ್ಕೆ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ನೋಡಿ. ಇಷ್ಟು ಆಗಿದೆ ಸ್ನೇಹಿತರೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ನಾನು ಅರಿಶಿನ ಆ್ಯಡ್ ಮಾಡ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಅವಾಗಲೇ ಹಾಕಿದ್ದೇನೆ ನೋಡಿ. ಅರಿಶಿನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ. ಇದಕ್ಕೆ ಸ್ವಲ್ಪ ನಾನು ಮಿಕ್ಸಿ ಮಾಡಿ ಇಟ್ಟಿದ್ದೆ ಕಾಯಿ ಮೆಣಸನ್ನು ಹಾಕ್ತಾಯಿದ್ದೀನಿ.
ಅರಿಶಿನ ಯಾವಾಗಲೂ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕಾಗಿ ಹಾಕಿದೆ. ಈಗ ಇದಕ್ಕೆ ಆಲೂಗಡ್ಡೆನ ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ. ಈಗ ಆಲೂಗಡ್ಡೆ ಹಾಕ್ಕೊಂಡ್ಬಿಡ್ತೇನೆ ಎಲ್ಲ. ಇದು ಎರಡಕ್ಕೂ ಹೊಂದೋ ರೀತಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಸ್ನೇಹಿತರೆ. ನಾನು ನೀರದು ಏನೂ ಹಾಕಲ್ಲ, ಅದಕ್ಕಾಗಿ ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದು ಈ ಥರ ಪುಡಿ ಮಾಡಿ ಎತ್ತಿಟ್ಟಿದ್ದೆ. ಇದಕ್ಕೆ ಒಬ್ಬೊಬ್ರು ಹಾಲು ಕೂಡ ಹಾಕ್ತಾರೆ, ಅದನ್ನು ರೆಸಿಪಿ ಮಾಡ್ತೇನೆ ಒಂದಿನ, ನಿಮಗೆ ಹಾಕ್ತೇನೆ. ನಾನು ಇದೇ ಥರ ಈಗ ಸಿಂಪಲ್ಲಾಗಿ ನಿಮಗೆ ಮಾಡಿ ಹಾಕಿದ್ದೇನೆ ಈಗ ಒಂದು ಸತಿ. ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಇಲ್ಲಿ ಆಲೂಗಡ್ಡೆ ಸ್ವಲ್ಪ ಮಿಕ್ಸ್ ಮಾಡಿದ ಮೇಲೆ ಕೊತ್ತಂಬರಿ ಸೊಪ್ಪು ಫೈನಲ್ ಟಚ್, ತುಂಬ ಚೆನ್ನಾಗಿರುತ್ತೆ. ಇದನ್ನೀಗ ಎಲ್ಲ ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಆಲೂಗಡ್ಡೆ ಅಂತ ರೆಡಿ ಆಯಿತು. ಈಗ ಹುರಿಗಡಲೆ ಚಟ್ನಿ ಮಾಡ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ಹುರಿಗಡಲೆ ಪುಟಾಣಿ ನಾನೀಗ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿದೆ, ಚೆನ್ನಾಗಿದೆ ನೋಡಿ, ಇಷ್ಟು ಸಖತ್ತಾಗಿ ಬಂದಿದೆ. ಸ್ವಲ್ಪನೇ ಚಿಲ್ಲಿ ಪೌಡ್ರ್ ಹಾಕಿ, ಹಾಗೆ ಸ್ವಲ್ಪ ಚಿಲ್ಲಿ ಪೌಡರು, ಉಪ್ಪು, ಬೆಳ್ಳುಳ್ಳಿ, ಹುರಿಗಡಲೆ ಅಂದರೆ ಪುಟಾಣಿ ಇಷ್ಟು ಹಾಕಿ ಇದನ್ನು ಪುಟಾಣಿ ಚಟ್ನಿ ಮಾಡಿದ್ದೀನಿ. ಈಗ ಇಲ್ಲಿ ದೋಸೆ ಹಿಟ್ಟು ನೋಡಿ, ಮಸಾಲೆ ದೋಸೆ ಹಿಟ್ಟು ರೆಡಿಯಾಗಿದೆ, ಚೆನ್ನಾಗಿದೆ. ಈಗ ದೋಸೆ ಹಾಕಲಿಕ್ಕೆ ನಾನಿಲ್ಲಿ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಏನಂದರೆ ಇಲ್ಲಿ ಹಂಚು ಕಾದಿದೆ ಆಲ್ರೆಡಿ. ದೋಸೆ ಕೂಡ ಹಾಕ್ತೇನೆ. ಒಂದೇ ಕೈಯಲ್ಲಿ ಫೋನ್ ಹಿಡಿದು ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಕಿ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ದೋಸೆ ಹಾಕಿದ್ದೀನಿ. ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆನ ಹಾಕ್ತೇನೆ. ಎಣ್ಣೆ ಬೇಡ ಅನ್ನೋರು ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲಿ ಚೆನ್ನಾಗಿರುತ್ತೆ ತುಪ್ಪ ಹಾಕಿಬಿಟ್ರೆ. ಈಗ ಇದ್ರ ಮೇಲ್ಗಡೆಯಿಂದ ನಾನು ಸ್ವಲ್ಪ ಹುರಿಗಡಲೆ ಪೌಡ್ರನ್ನ ಹಾಕೋತೇನೆ, ಅಂದರೆ ಚಟ್ನಿ ಪುಡಿ. ನೋಡಿ, ಚಿಲ್ಲಿ ಪೌಡ್ರು ಇದ್ರದ್ದು ಹಾಕಿದ್ದೇನೆ ಇದಕ್ಕೆ, ಕಾಶ್ಮೀರಿ ಚಿಲ್ಲಿ ಪೌಡರು. ಆದರೆ ಜಾಸ್ತಿ ಖಾರ ತಿನ್ನಲ್ಲಲ್ಲ ನಮ್ಮ ಮನೆಯಲ್ಲಿ, ಮತ್ತು ಖಾರ ಆದರೆ ಯಾರೂ ತಿನ್ನಲ್ಲ. ಇದು ರೊಟ್ಟಿಗೆ ಅದು ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದರೊಳಗಡೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಇಲ್ಲ ನಮ್ಮ ತುಪ್ಪ ಬೇಡ ಅನ್ನೋರು ಕೂಡ ಮೊಸರು ಹಾಕ್ಕೊಂಡು ತಿನ್ಬೋದು. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆದರೆ ಈಗ ಎಲ್ಲ ಕಡೆ ಸಿಗ್ತಾ ಇದೆ ಇದೀಗ ಅಲ್ವಾ ಸ್ನೇಹಿತರೆ? ಈಗ ಇದು ಎಲ್ಲ ಕಡೆ ಸ್ಪೆಷಲನ್ನೇ ಆಗಿಬಿಟ್ಟಿದೆ. ಹಾಗಾಗಿ ಇದೀಗ ಚೆನ್ನಾಗಿ ದೋಸೆ ಬೇಯಲಿ ಸ್ನೇಹಿತರೆ. ನನ್ನ ಮಕ್ಳು ಏನು ಮಾಡತ್ತಾರ ನೋಡೋಣ ಬನ್ನಿ. ಟೈಮ್ ಆಲ್ರೆಡಿ 11:30 ಹಾಕೊಂಡಿದೆ. ಏನು ಮಾಡತ್ತೀರಿ? ನಮ್ಮ ಶ್ರೇಯಮ್ಮ ಒಟ್ಟು ಯಾವಾಗಲೂ ಫೋನ್ನಾಗ ಇರ್ತಾಳೆ, ಫುಲ್ಲು ಫೋನ್ನಾಗ ಇರ್ತಾಳೆ ಈಕೆ. ಮೇಲ್ಗಡೆ ಕೂತು ಓದ್ತಾರ, ಹಾಸಿಗೆ ಕೂತ ಕೆಳಗೆ ಕೂತು ಓದೋಲೆ. ಈ ಕಡೆ ಕೆಳಗೆ ಬನ್ನಿ. ಇವರು ಆವಾಗಲೇ ಪುಲಾವನ್ನು ಕೂಡ ತಿಂದಿದ್ದಾರೆ ಸ್ನೇಹಿತರೆ. ಈಗ ದೋಸೆ ಸ್ವಲ್ಪ ಹಾಕಿ ಕೊಡ್ತೇನೆ. ಕೊಟ್ಟ ನಂತರ, ಯಾಕಂದರೆ ಇಲ್ಲೊಂದಿಷ್ಟು ಪಾತ್ರೆಗಳದಾವೆ. ಈಗ ನಾನು ಇದ್ರ ಚಟ್ನಿ ಪುಡಿ ರೆಸಿಪಿ ನಿಮಗೆ ಮಹಾಕಾಳಿ ಕೈ ರುಚಿಯಲ್ಲಿ ಬರುತ್ತೆ ಸ್ನೇಹಿತರೆ. ನಾನೀಗ ಇದನ್ನು ಮಾಡಿ ಒಂದು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ, ಹೋಗಿ ಬರ್ತೇನೆ. ಸ್ವಲ್ಪ ನಿನ್ನೆ ಸಾಯಂಕಾಲ ಹೋಗಲಿಲ್ಲ, ಒಂದು ಸ್ವಲ್ಪ ಅದು ಇದು ಕೆಲಸನೇ ಹೇಳ್ಕೊಂಡು ಹೋಯ್ತು, ಹೋಗಲಿಲ್ಲ. ನೋಡಿ ಈಗ ಎಷ್ಟು ಚೆನ್ನಾಗಿ ಇದಾಗಿದೆ ಅಲ್ಲ. ಬೇಕಾದ್ರೆ ಹಿಂಗೆ ಸೈಡಿಗೆ ಕೂಡ ಹಾಕ್ಕೋಬೋದು ಎಣ್ಣೆ. ಸೈಡಿಗೆಲ್ಲ ಎಣ್ಣೆ ಹಾಕೋದು ನಾನು ತುಂಬ ಕಡಿಮೆ ಸ್ನೇಹಿತರೆ. ಯಾಕಂದರೆ ಎಣ್ಣೆ ಯಾಕೆ ನನಗೂ ಕೂಡ ಕೆಮ್ಮಿದೆ, ಅದು ಬೇಡ ಅಂಥೇಳಿ ಅವಾಯ್ಡ್ ಮಾಡ್ತೇನೆ ನಾನು ಜಾಸ್ತಿ. ಈಗ ನನ್ನ ಮಗಗೆ ಬೇಕಾಗಿದೆ ನೋಡಿ, ಹಾಕಿ ತೋರಿಸ್ತಾ ಇದ್ದೀನಿ. ಆ ಎಣ್ಣೆ ಅಂದರೆ ಅವನಿಗೆ ತುಂಬಾ ಇಷ್ಟ. ಆದರೆ ಎಣ್ಣೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದರೂ ಹೇಳಬೇಕು ನಾವು ಮಕ್ಕಳಿಗೆ ಸ್ವಲ್ಪ. ನೋಡಿ, ದೋಸೆ ತಾನಾಗಿ ಎದ್ದು ಬರ್ತಾಯಿದೆ, ಹೇಳ್ತಾ ಇದೆ ಚೆನ್ನಾಗಿ. ನೋಡಿ, ಮಸಾಲೆ ದೋಸೆ ಗರಿ ಗರಿ, ಈ ಥರ ಗರಿ ಗರಿ ಆಗ್ಬೇಕು ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಫೋಲ್ಡ್ ಮಾಡ್ತೀನಿ ನೋಡಿ. ಸ್ನೇಹಿತರೆ, ಮುರಿತಾ ಇದೆ, ಇದೇ ಥರ ಮಾಡ್ತೀನಿ ನಾನು. ಆಲೂಗಡ್ಡೆ ಸ್ಟಫಿಂಗ್ ಏನು ಹಾಕಿಲ್ಲ ಒಳಗಡೆ, ಏಕೆಂದರೆ ಮಕ್ಕಳು ಬೇಡ ಅಂತಾರೆ ನಮ್ಮ ಮನೆಯಲ್ಲಿ, ಅದಕ್ಕಾಗಿ. ನೋಡಿ, ಈ ಥರ ಈಗ ಮಸಾಲೆ ದೋಸೆ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಆಲೂಗಡ್ಡೆ ಪದಾರ್ಥ ಕೂಡ ರೆಡಿಯಾಗಿದೆ. ಇಲ್ಲಿ ಸೈಡಿಗೆ ಹಾಕಿಕೊಡ್ತೇನೆ ಈಗ ಮಗನಿಗೆ. ನಾನು ಕಾಯಿ ಚಟ್ನಿ ಅದು ಏನೂ ಮಾಡಿಲ್ಲ, ಇಷ್ಟೇ ಮಾಡಿದ್ದೇನೆ. ಆಲ್ರೆಡಿ ಮತ್ತೊಂದು ದೋಸೆ ಕೂಡ ಹಾಕಿದೆ. ಈಗ ಅವನಿಗೆ ಕೊಡ್ತೇನೆ. ಎಷ್ಟು ಗರಿ ಗರಿಯಾಗಿ ಬಂದಿದೆ ನೋಡಿ. ಏನೂ ಇಲ್ಲ ಇದಕ್ಕೆ, ಉದ್ದಿನಬೇಳೆ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ, ಮತ್ತು ಹಾಗೆ ಸ್ವಲ್ಪ 1-2 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, ಅಕ್ಕಿ ಮತ್ತು ಮೆಂತ್ಯಕಾಳು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇಷ್ಟು ಹಾಕಿ ಒಂದು 5-6ರಿಂದ ಗಂಟೆ ನೆನೆ ಇಟ್ಟಿದ್ದೆ ಅಕ್ಕಿ ಮಿಕ್ಸಿ ಮಾಡಿ ಈಗ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ಈಗ ಮಗ ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈಗ ನಾನು ಸಹ ತಿಂಡಿ ಮಾಡ್ತಾಯಿದ್ದೀನಿ ನೋಡಿ. ಮಸಾಲೆ ದೋಸೆ, ಹುರಿಗಡಲೆ ಚಟ್ನಿ. ಹೇಗಿದೆ ರೀ ಸರ್? ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗುಂಟಾ? ಟೇಸ್ಟಾಗಿದೆ. ಧನುಷನ್ ಫೇವ್ರೇಟ್ ಇದು ಮಸಾಲೆ ದೋಸೆ. ಅವನಿಗೆ ಚಟ್ನಿದು ಏನೂ ಬೇಕಾಗಿಲ್ಲ ಸ್ನೇಹಿತರೆ, ಆಲೂಗಡ್ಡೆ ಪದಾರ್ಥ ಒಂದಿದ್ದರೆ ಸಾಕು. ಆದರೆ ಗರಿ ಗರಿಯಾಗಿರುವಂಥ ದೋಸೆ ಬೇಕು ಮಾತ್ರ. ಸಖತ್ತಾಗಿ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಇವತ್ತು ಮೋಡಾಗಿದೆ ನಮ್ಮಲ್ಲಿ, ಬಿಸಿಲೇ ಇಲ್ಲ ನೋಡಿ, ಬಿಸಿಲಿಲ್ಲ ಇವತ್ತು, ಏನೋ ಗೊತ್ತಿಲ್ಲ, ಬಿಸಿಲೇ ಇಲ್ಲ ನೋಡಿ. ಅದಕ್ಕೆ ಒಳಗಡೆ ಎಲ್ಲ ಕತ್ಲೆ ಕತ್ಲೆ ಆಗಿದೆ. ಹಾಗಾಗಿ ಈಗ ನಾನು ಕೂಡ ತಿಂಡಿ ತಿಂತೀನಿ ಸ್ನೇಹಿತರೆ. ನೀರು ಬಂದಿದ್ದಾವೆ, ಗಾರ್ಡನ್ಗೆ ನೀರು ಬಿಡಬೇಕು. ಹಾಗೆ ಪಾತ್ರೆ ಒಂದಿಷ್ಟು ಆವಾಗಲೇ ತೋರಿಸಿದ ಹಾಗೆ ತಿಂಡಿ ತಿಂದು ಪಾತ್ರೆನ ತೊಳಿತೀನಿ. ನೋಡಿ ಇಲ್ಲಿ ನಮ್ಮ ಧನುಷ್ ತುಂಬಿದೇನ್ರಿ ನೋಡಿ, ಇಲ್ಲಿ ಮಣ್ಣು ತುಂಬ್ತಾ ಇದ್ದಾನೆ ಬಕೆಟಿಗೆ. ಗೆಣಸಿನ ಬಳ್ಳಿದೆಲ್ಲ ಕೂಡ ತುಂಬಬೇಡ, ಅವು ಬರ್ತದೆ ಚಿಗುರು ಮತ್ತೆ. ಧನುಷ್ ಇದು ಬಕೆಟಿಗೆ ಯಾಕೆ ತುಂಬ್ತಾ ಇದ್ದಾನೆ ಅಂದರೆ ಸಸಿ ಹಚ್ಚಲಿಕ್ಕೆ. ಮೊನ್ನೆ ಯಜಮಾನ್ರು ಸ್ವಲ್ಪ ಹರವೆ ಸೊಪ್ಪದೆಲ್ಲ ತಂದಿದ್ರು ಸ್ನೇಹಿತರೆ, ಇಲ್ಲಿದೆ. ಅದು ತುಂಬ ತೋರೊಂದು ಬುಡ ಬಂದಿದೆ ಅದರದ್ದು ಬೇರು ಸಮೇತ. ಅದಕ್ಕಾಗಿ ಅದನ್ನು ಹಚ್ಚಬೇಕು ಸ್ವಲ್ಪ ಅಂಥೇಳಿ.
ಇಲ್ಲಿದೆ ನೋಡಿ. ಇವತ್ತು ಬಿಸಿಲೇ ಇಲ್ಲ, ಮಧ್ಯಾಹ್ನ ಸ್ವಲ್ಪ ಸುಂಕ್ರ ಮಳೆ ಬಂದು ಹೋಯ್ತು. ಇದು ಹರವೆ ಸೊಪ್ಪನ್ನು ಹಚ್ಬೇಕಂಥೇಳಿ ಇದು ಮಾಡ್ತಾಯಿದ್ದೀನಿ. ಹಚ್ಚಿದರೆ ಚೆನ್ನಾಗಿ ಬರುತ್ತೆ ಇದು, ಅದಕ್ಕೋಸ್ಕರ ರೆಡಿ ಮಾಡ್ಕೋತಾ ಇದ್ದೆ ಧನುಷ ನಾನು. ಇಲ್ಲೇ ಇರಲಿ ಈಗ. ನೋಡಿ ಧನುಷ್, ಹೊರಗಡೆದು ಲೈಟ್ ಹಾಕು. ನೋಡಿ ಇಷ್ಟೆಲ್ಲ ಈಗ ಮಾಡ್ಕೊಂಡು ಎಷ್ಟು ಬಕೆಟ್ ಅಂದರೆ 1 2 3 4 5 6 7 8. ಯಾಕಪ್ಪ ಅಂದರೆ ಇವು ಗಿಡಗಳೀಗ ಹಚ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ಒಂದಿಷ್ಟು ಕೆಳಗಡೆ ತೆಂಗಿನ ಚಿಪ್ಪನ್ನು ಹಾಕಿದ್ದೇನೆ, ಮತ್ತು ಯೂರಿಯಾ ಗೊಬ್ಬರ ಕೂಡ ಹಾಕ್ತಾ ಇದ್ದೀನಿ ಕೆಳಗಡೆ ಸ್ವಲ್ಪ. ಇಲ್ಲಿ ಈ ಥರ ಮಿಡ್ಲಲ್ಲಿ ಯೂರಿಯಾ ಗೊಬ್ಬರ ಹಾಕ್ತೇವೆ ಸ್ವಲ್ಪ, ಆಮೇಲೆ ಗಿಡಗಳು ಹಾಕ್ತೇವೆ. ಸಸಿ ದೊಡ್ಡ ದೊಡ್ಡ ಆಗತ್ತಿದ್ದು ಸ್ನೇಹಿತರೆ, ಅದಕ್ಕಾಗಿ ಈಗ ಈ ಥರ ಹಚ್ಬೇಕು ಬಕೆಟಲ್ಲಿ. ಸುಮ್ಮನೆ ಬಕೆಟ್ ಇದು ತುಂಬ ಬಕೆಟ್ಗಳು ವೇಸ್ಟ್ ಯಾಕೆ ಮಾಡೋದು ಅಂಥೇಳಿ ಹಚ್ತಾಯಿದ್ದೀವಿ. ಇನ್ನೇನು ಮಾಡ್ತೀವಿ ಮತ್ತೆ ಅಂದರೆ ಮತ್ತೊಂದು ಸ್ವಲ್ಪ ಮಣ್ಣು ಹಾಕೋತೀನಿ ಮೇಲ್ಗಡೆಯಿಂದ ಈ ಥರ. ಮತ್ತು ಸ್ವಲ್ಪ ಮಣ್ಣು ಕೆಳಗಡೆ ತೆಂಗಿನ ಚಿಪ್ಪು ಹಾಕಬೇಕು, ಸ್ವಲ್ಪ ಇದಾಗತ್ತೆ ನಮಗೆ. ಯಾಕೆ ಅಂದರೆ ಗೊಬ್ಬರ ಸಹ ಸಿಗುತ್ತೆ. ಹಾಗೆ ಯೂರಿಯಾ ಗೊಬ್ಬರ ತಂದಿರ್ತೇವೆ ನಾವು ಒಮ್ಮೆ ಒಂದು 25 kg, ಅದು ಎಲ್ಲ ಗಿಡಗಳಿಗೆ ಹಾಕ್ಲಿಕ್ಕೆ. ನೋಡಿ ಒಂದೊಂದು ಬಗಿಸಿ ಹಾಕಿಬಿಡ್ತೇನೆ ಎಲ್ಲ ಗಿಡಗಳಿಗೆ. ಈಗ ಧನುಷ್ ನೀರು ತೊಗೊಂಬರ್ತೀಯಪ್ಪ? ಮಗ ಬಂದಿದ್ದಲ್ಲ ಸ್ನೇಹಿತರೆ, ಅದಕ್ಕಾಗಿ ಇದನ್ನು ಮಾಡ್ಕೊಂಡು ಕೂತಿದ್ದೀನಿ ನೋಡಿ. ಏನೇನು ಹಾಕಿದ್ದೇನೆ ಅಂಥೇಳಿ ತೋರಿಸ್ತೇನೆ. ಇವು ಎರಡು ಮೆಣಸಿನ ಗಿಡನೇ, ಇಲ್ಲಿ ಮೆಣಸಿನ ಗಿಡ, ಅಲ್ಲೊಂದು ಟೊಮೆಟೊ, ಇಲ್ಲೊಂದು ಟೊಮೆಟೊ, ಇಲ್ಲಿ ಟೊಮೆಟೊ, ಇಲ್ಲಿ ಒಟ್ಟು ಟೊಮೆಟೊ ಮೆಣಸಿನ ಗಿಡಗಳು ಹಾಕಿದ್ದೀವಿ ಫುಲ್ಲು. ಅದಕ್ಕಾಗಿ ಈಗ ಇವಕ್ಕೆಲ್ಲ ನೀರು ಬಿಡ್ತೇನೆ ಸ್ವಲ್ಪ ಸ್ವಲ್ಪ. ಈಗ ನೋಡಿ ನೀರು ಈ ಥರ ಸ್ಲೋ ಆಗಿ ಬಿಟ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಏನಾಗುತ್ತೆ ಎಲ್ಲ ಇದು ಹೋಗಿಬಿಡುತ್ತೆ. ನಾವು ಇವತ್ತೇ ನಟ್ಟಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ನೀರು ಬಿಡಬೇಕಾಗತ್ತೆ, ಚಲ್ರಾಗೆ ಬಿಡಬೇಕು ನೀರು ಯಾವಾಗಲೂ ಸ್ನೇಹಿತರೆ. ಹರವೆ ಸೊಪ್ಪು ಕೂಡ ನಟ್ಟಿದ್ದೀನಿ ನೋಡಿ ಇಲ್ಲಿ ಸ್ವಲ್ಪ. ಅಂದರೆ ಸಾಯಂಕಾಲ ಆಗ್ತಾ ಬಂತು, ಟೈಮ್ ಆಗಿದೆ ಆಲ್ರೆಡಿ ಈಗ. ಅದಕ್ಕೆ ನಿಮ್ಮ ಕತ್ಲೆಯಲ್ಲಿ ಕರೆಕ್ಟಾಗಿ ಕಾಣಲ್ಲ. ಅಲ್ಲಿ ಸ್ವಲ್ಪ ಮೆಣಸಿನ ಗಿಡಗಳು ನಟ್ಟಿದ್ದೇನೆ, ಹೂ ಬಂದಿದೆ ಆಲ್ರೆಡಿ. ಅದೀಗ ಹೂ ಬಂದಿದ್ದಾವೆ, ಇಲ್ಲೂ ಹೂ ಬಂದಿದ್ದಾವೆ.
ನೋಡಿ ಈಗ ಆಯಿತು ಸ್ನೇಹಿತರೆ, ತೆಗೆದ್ಬಿಡ್ತೇನೆ. ಬಂದ್ ಮಾಡಿ ಧನುಷ್. ನೋಡಿ ನೀರು ಬಂದೈತಲ್ಲ, ಧನುಷ ಕೂಡ ನೀರು ಹಾಕಿದ. ಅವನೇ ಜಾಸ್ತಿ ಇದಕ್ಕೆಲ್ಲ ಬಕೆಟ್ಗಳಿಗೆ ಮಣ್ಣು ಹಾಕಿರೋದು ಅವನೇ ಸ್ನೇಹಿತರೆ. ಅವನೇ ಆಲ್ಮೋಸ್ಟ್ ಎಲ್ಲ ಇದನ್ನು ಮಾಡಿದ. ಅದಕ್ಕಾಗಿ ಶ್ರೇಯಾ ನೋಡಿ ಈಗ ಸ್ನಾನ ಮಾಡಿ ಬಟ್ಟೆ ತೊಳೆದು ಹಾಕಿದ್ದಾಳೆ ಅಂತ. ಇಲ್ಲಿ ಸ್ವಲ್ಪ ಗೊಬ್ಬರ ಇತ್ತು, ಒಂದು ಸ್ವಲ್ಪ ಉಳೀತು, ಇನ್ನು ತರಿಸ್ಬೇಕು ಮತ್ತೆ. ಸ್ನೇಹಿತರೆ, ಹೂವಂತೂ ಚೆನ್ನಾಗಿ ಆಗತ್ತಕ್ಕರೆ ಹುಲ್ಲು ತೆಗಿಲಿಕ್ಕೆ ಆಗ್ತಾಯಿಲ್ಲ. ಕ್ಲೀನ್ ಮಾಡ್ಕೊಂಡು ಎಲ್ಲ ಗಿಡಗಳು ನೆಡಬೇಕು. ನೋಡಿ ಮುಟ್ಟಿದ್ರೆ ಮುಣಿ, ಅದು ಹೂ ಹೋಗಿದೆ ಆಲ್ರೆಡಿ, ಮತ್ತೆ ಮೊಗ್ಗಿದೆ ನೋಡಿ, ತುಂಬಾ ಮೊಗ್ಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆಲ್ಲ ಮೊಗ್ಗಿ, ಸೂಪರಾಗಿ. ಇಲ್ಲಿ ನೋಡಿ ಮೊನ್ನೆ ನಾನು ಗುಲಾಬಿನ ಗಿಡ ಕಟ್ ಮಾಡಿದ್ನಲ್ಲ, ಫುಲ್ಲು ಚಿಗುರು ಬಂದುಬಿಟ್ಟಿದೆ ಇದೀಗ. ಇದು ಕೂಡ ಅಷ್ಟೇ ಚಿಗುರು ಬಂದಿದೆ. ಹಾಗಾಗಿ ಚಿಗುರು ಬರ್ತಾ ಇದ್ದಾವೆ. ಕರಿಬೇವು ಸೊಪ್ಪಿನ ಗಿಡಗಳು ನೋಡಿ ಚಿಗುರು ನಿಮಗೆ ಕಾಣ್ತಿರ್ಬೋದು, ಅಲ್ಲಲ್ಲಿ ತುಂಬ ಚಿಗುರು ಬಂದಿದೆ. ಆದರೆ ಇನ್ನೂ ಅಷ್ಟು ಕಾಣಲ್ಲ, ಇನ್ನೊಂದು 3-4 ದಿನದಲ್ಲಿ ಕಾಣ್ತವೆ. ನಮ್ಮ ಯಜಮಾನ್ರು ಹುಲ್ಲು ತೆಗಿತಂದ್ರೆ ಸ್ನೇಹಿತರೆ, ಅವರಿಗೂ ಹುಷಾರಿಲ್ಲ, ಹಾಗಾಗಿ ನಾವು ಬಿಟ್ಟಿದ್ದೇವೆ. ಇದೆಲ್ಲ ಈ ಕಡೆ ತೆಗೆದಿಡಪ್ಪ, ಇದೆಲ್ಲ ಈ ಕಡೆ ಇಟ್ಬಿಡು. ಒಂದು ಸ್ವಲ್ಪ ಕಸ ಇತ್ತು, ಬೆಂಕಿ ಕೊಟ್ಟಿವಿ ಆಲ್ರೆಡಿ. ಇನ್ನೇನಿಲ್ಲ ಸ್ನೇಹಿತರೆ. ಹಾಗೆ ಇನ್ನು ತಲೆಗೆ ಸ್ವಲ್ಪ ಮೆಹಂದಿ ಕೂಡ ಹಚ್ಕೊಂಡಿದ್ದೆ, ಮೆಹಂದಿ ತೊಳ್ಕೊತೇನೆ. ಇನ್ನು ಕಸ ಇತ್ತು, ಕಸಕ್ಕೆ ಬೆಂಕಿ ಕೊಟ್ಟಿವಿ ನಾವು. ಹಸಿ ಕಸ, ಒಣ ಕಸ ಮಾತ್ರ ಇಲ್ಲಿ ಸುಡ್ತೇವೆ. ಹಸಿ ಕಸ ಏನು ಮಾಡ್ತೀವಿ ಅಂದರೆ ತೆಂಗಿನ ಕಟ್ಟೆಗಳಿಗೆ ಹಾಕಿಬಿಡ್ತೀವಿ. ಈರುಳ್ಳಿ ಸಿಪ್ಪೆದಿದ್ದರೆ ಈ ಥರ ತರಕಾರಿ ಗಿಡಗಳಿಗೆ ಹಾಕ್ತೇವೆ. ಹಾಗಾಗಿ ಈಗ ಇದಿಷ್ಟಾಗಿದೆ. ಇನ್ನು ರೀಪಾಟ್ ಮಾಡಬೇಕು ಸ್ವಲ್ಪ ಗಿಡಗಳದು, ಅದು ಯಾವಾಗ ಆಗುತ್ತೋ ನೋಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಊಟ ಆಯಿತು. ಊಟ ಮಾಡಿ ಈಗ ಹೊರಗಡೆ ಕೂತಿದ್ದೇನೆ. ವಿಡಿಯೋ ಎಡಿಟ್ ಮಾಡೋಕತ್ತಿ. ಆಲ್ರೆಡಿ 10 ಗಂಟೆಗಿದೆ ಟೈಮ್. ನಿದ್ದೆ ಬರ್ತಾಯಿದೆ, ಯಾಕೋ ಗೊತ್ತಿಲ್ಲ, 2-3 ದಿನದಿಂದ ನಿದ್ದೆ ಜಾಸ್ತಿ ಬರ್ತಾಯಿದೆ. ವಿಡಿಯೋ ಹಾಕ್ಲಿಕ್ಕಾಗಿಲ್ಲ ನನಗೆ ಇವತ್ತು ಕೂಡ ಎಡಿಟ್ ಮಾಡಿ. ಅದಕ್ಕೆ ಎಡಿಟ್ ಮಾಡ್ಬೇಕಂತ ಹೇಳಿ ಇಲ್ಲಿ ಬಂದು ಕೂತಿದ್ದೇನೆ. 2-3 ವಿಡಿಯೋ ಇದೆ, ಎಡಿಟ್ ಮಾಡಬೇಕು. ಅದಕ್ಕಾಗಿ ಎಡಿಟ್ ಮಾಡೋಕೆ ನೋಡಿ ಇಲ್ಲಿ ಶೆಡ್ಡಲ್ಲಿ ತುಂಬ ಸಿಪ್ಪೆಗಳನ್ನು ಕಡಿತಾ ಇದೆ, ತೆಂಗಿನ ಸಿಪ್ಪೆ. ಸೌಂಡ್ ಎಷ್ಟು ಮಾಡ್ತಾಯಿದ್ದೆ ನೋಡಿ ಇಲ್ಲಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಚಟ್ನಿ ಪುಡಿ ರೆಸಿಪಿ ಮಾಂಕಾಳಿ ಕೈ ರುಚಿಯಲ್ಲಿ ಬರುತ್ತೆ ಸ್ನೇಹಿತರೆ. ಮಿನಿ ಗಾರ್ಡನನ್ನು ಮಾಡಿದ್ದೀವಿ. ಇಲ್ಲಿ ಸ್ಕೂಟ್ರ್ ಇಟ್ಟಿದ್ದಾರೆ, ಏನೂ ಕಾಣಲ್ಲ. ಅದಕ್ಕಾಗಿ ಯಾಕಂದರೆ ಇನ್ನು ಬೇಸಿಗೆ ಬಂತು, ಸ್ವಲ್ಪ ನೀರಿಂದು ಅಭಾವ ಇರುತ್ತೆ ನಮಗಿಲ್ಲ ಅಂತಲ್ಲ. ಬಕೆಟಲ್ಲೆಲ್ಲ ಹಾಕೊಂಡ್ರೆ ಅಷ್ಟೊಂದು ನೀರು ಬೇಕಾಗಲ್ಲ, ನೆಲಕ್ಕೆಲ್ಲ ಹಾಕಿದರೆ ನೀರು ಬೇಕಾಗುತ್ತೆ. ಮತ್ತು ನಮ್ಮದು ನೆಲ ತುಂಬ ಗಟ್ಟಿ ಇರೋದ್ರಿಂದ ಅದಕ್ಕೆ ನಾ ಏನೂ ಹಚ್ಚೋಕೆ ಹೋಗಲ್ಲ. ಈಗ ಬಕೆಟ್ಗಳಿದ್ದು ಅದಕ್ಕೆ ಸ್ವಲ್ಪ ಹಚ್ಚಿದ್ದೇನೆ ಟೊಮೆಟೊ, ಹರವೆ, ಕಾಯಿಮೆಣಸು. ನೋಡಬೇಕು ಹೇಗೆ ಬರುತ್ತೆ ಅಂಥೇಳಿ. ಬಂದಮೇಲೆ ನಿಮ್ಗೆ ತೋರಿಸೇ ತೋರಿಸ್ತೀನಲ್ಲ ಸ್ನೇಹಿತರೆ. ಹಾಗೆ ಮತ್ತು ಸೀರೆ ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ ಪ್ಲೀಸ್. ಇವತ್ತಿನ ನೋಡಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.